ನಮಸ್ತೆ, ಯಜಮಾನ serial ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ರಂಗೋಲಿ ಬಿಡಿಸ್ತಾ ಇರ್ತಾಳೆ. ಆವಾಗ ಸಂಗೀತ, ಅದಕ್ಕೆ ನಿಮ್ಗೊಂದು ಫೋನ್ ಬಂದಿದೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಫೋನ್ನ ಕೊಡ್ತಾಳೆ. ಅದಕ್ಕೆ ಝಾನ್ಸಿ ಫೋನ್ನ ರಿಸೀವ್ ಮಾಡಿ ಹಾಯ್ ರಾಯ್, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾಳೆ. ಅದಕ್ಕೆ ರಾಯ್, ಅಯ್ಯೋ ಮೇಡಮ್, ನಾನು ಗುಡ್ ಮಾರ್ನಿಂಗ್ ಹೇಳಬೇಕು ಬ್ಯಾಡ್ ಮಾರ್ನಿಂಗ್ ಹೇಳಬೇಕು ಏನೂ ಗೊತ್ತಾಗ್ತಾ ಇಲ್ಲ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ರಾಯ್ ತುಂಬ ಟೆನ್ಷನ್ನಲ್ಲಿರೋ ಹಾಗಿದೆಯಾ, ಏನಾಯಿತು ಅಂತ ಕೇಳಿದ್ದಕ್ಕೆ ರಾಯ್, ಅಯ್ಯೋ ಮೇಡಮ್, ನನ್ನ ಟೆನ್ಷನ್ಗಿನ್ನ ನಾನು ನಿಮ್ಗೆ ಹೇಳಿದ್ರೆ ಆ ವಿಷಯನ ನೀವು ತುಂಬಾ ಟೆನ್ಷನ್ ಆಗ್ತೀರಾ ಮೇಡಮ್ ಅಂತ ಹೇಳ್ತಾನೆ. ಏನಾಯಿತು ರಾಯ್ ಅಂತ ಕೇಳಿದ್ದಕ್ಕೆ, ಅಯ್ಯೋ madam, shocking and heart breaking news ಇದೆ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಅಯ್ಯೋ ಸುತ್ತಿ ಬಳಸಿ ಮಾತಾಡಬೇಡ, ಅದೇನು ವಿಷಯ ಅಂತ ನೇರವಾಗಿ ಹೇಳು ರಾಯ್ ಅಂತ ಝಾನ್ಸಿ ಕೇಳಿದ್ದಕ್ಕೆ, ಮೇಡಮ್ ನಿಮ್ಮ ತಾತ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ರಾಯ್ ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಅಯ್ಯೋ ಏನು ತಾತ ನಮ್ಮನೆಗೆ ಬರ್ತಾ ಇದ್ದಾರಾ ಅಂತ ಶಾಕ್ ಆಗ್ತಾಳೆ. ಇಷ್ಟೊಂದು ಶಾಕಿಂಗ್ ನ್ಯೂಸ್ ಹೇಳ್ತಾ ಇದೆಯಾ, ತಾತ ಯಾಕೆ ನಮ್ಮನೆಗೆ ಬರ್ತಾ ಇದ್ದಾರೆ ಇಲ್ಲಿಗೆ ಅಂತ ಕೇಳಿದ್ದಕ್ಕೆ, ಅವರು ನಿಮಗೆ ಸರ್ಪ್ರೈಸ್ ಕೊಡೋಕೆ ಅಂತ ಬರ್ತಾ ಇದ್ದಾರೆ ಮೇಡಮ್, ಈ ಏನು ಎಡವಟ್ಟು ಆಗದೆ ಇರೋ ಥರ ಮ್ಯಾನೇಜ್ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಗೊತ್ತಿಲ್ದಂಗೆ ನಾನು ನಿಮಗೆ ಫೋನ್ ಮಾಡಿದೆ ಮೇಡಮ್. ಈಗಲೂ ಫೋನ್ ಮಾಡಬೇಡ ಯಾರಿಗೂ ಅಂತ ಹೇಳಿದರು, ಆದ್ರೂ ನಾನು ನಿಮಗೆ ಅಲ್ಲಿ ಏನಾದರೂ ಮ್ಯಾನೇಜ್ ಮಾಡಲಿ, ನಿಮಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ನಿಮಗೆ ಫೋನ್ ಮಾಡಿದೆ ಮೇಡಮ್. ಅಯ್ಯೋ ಮೇಡಮ್ ತಾತ ಕರೀತಾ ಇದ್ದಾರೆ, ಸರ್ ಬಂದೆ ಸರ್ ಬಂದೆ ಸರ್ ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾನೆ ರಾಯ್. ಈ ಕಡೆಯಿಂದ ಝಾನ್ಸಿ, ಅಯ್ಯೋ ರಾಯ್ ರಾಯ್ ಅಂತ ಅಂದರೆ ಅವನು ಫೋನ್ನ ಕಟ್ ಮಾಡಿರ್ತಾನೆ. ಅಯ್ಯೋ ಇವನೊಬ್ಬ ಫೋನ್ ಕಟ್ ಮಾಡೇ ಬಿಟ್ಟ, ಟೆನ್ಷನ್ ಕೊಟ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ರೆ ಹೇಗೆ ಅಂತ ಅಂದ್ಕೊಂಡು ಝಾನ್ಸಿ ಬೈಕೊಂಡು ಟೆನ್ಷನ್ ಮಾಡ್ಕೊತಾಳೆ. ತುಂಬಾ ಖುಷಿ ಖುಷಿಯಾಗಿ ರೆಡಿ ಆಗ್ತಾ ಇರ್ತಾಳೆ. ಅದಕ್ಕೆ ಪ್ರಣವ್ ಬಂದು, ಏನು ಮಾಮ್ ಇವತ್ತು ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಕೇಳಿದ್ದಕ್ಕೆ, ಹೌದು ಪ್ರಣವ್, ಇವಾಗ ನಾವು ಝಾನ್ಸಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಏನೆಲ್ಲ ಆಗ್ಬೋದು ಅನ್ನೋದನ್ನ ನೆನ್ಪು ಮಾಡಿಕೊಂಡು ನನಗೆ ಇವಾಗಲೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾಳೆ. ತುಳಸಿ ಅವ್ರ ಮಗಳು, ಏನಾಗುತ್ತೆ ಮಾಮ್ ಅಂತ ಕೇಳಿದ್ದಕ್ಕೆ ತುಳಸಿ, ನಾವು ಇವಾಗ ಝಾನ್ಸಿ ಮನೆಗೆ ಹೋದಾಗ ನಮ್ಮಪ್ಪ ಕಟ್ಕೊಂಡಿರೋಂತಹ ಆಶಾ ಗೋಪುರ ಕಳಚಿ ಬೀಳುತ್ತೆ, ಅಲ್ಲಿ ಝಾನ್ಸಿ ತುಂಬಾನೇ ಖುಷಿ ಖುಷಿಯಾಗಿ ಇದ್ದಾಳೆ ಅನ್ನೋದು ಸುಳ್ಳಾಗತ್ತೆ. ಅಲ್ಲ, ಇವತ್ತೇ ಅವಳನ್ನ ನಮ್ಮನೆಗೆ ವಾಪಸ್ಸು ಕರ್ಕೊಂಡು ಬರೋ ಚಾನ್ಸಸ್ಸು ಜಾಸ್ತಿ ಆಗುತ್ತೆ. ನಾಗಾರ್ಜುನ್, ಆದ್ರೆ ಝಾನ್ಸಿಗೆ ಅಲ್ಲಿಂದ ಬರೋದಕ್ಕೆ ಇಷ್ಟ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ ತುಳಸಿ, ಆದ್ರೆ ನಮ್ಮಪ್ಪ ಸುಮ್ಮನೆ ಬಿಟ್ಬಿಡ್ತಾರಾ? ಒಂದು ಇಮ್ಯಾಜಿನೇಷನ್ ಪ್ರಕಾರ ಝಾನ್ಸಿ ಅವ್ರ ಮನೆಯಲ್ಲಿ ರಾಣಿ ಆಗಿದ್ದಾಳೆ ಅಂತ ಅನ್ಕೊಂಡಿದ್ದಾರೆ. ಸುಳ್ಳು ಅಂತ ಗೊತ್ತಾದ್ರೆ ಅವ್ರು ಏನ್ ಮಾಡ್ತಾರೆ ಅದನ್ನ ನೀನೇ ಯೋಚನೆ ಮಾಡು. ಕೇಳಿದ್ದಕ್ಕೆ ಪ್ರಣವ್, ಆದ್ರೆ ಅದು ಗೊತ್ತಾಗೋದು ಹೇಗೆ ಮಾಮ್ ಅಂತ ಕೇಳಿದ್ದಕ್ಕೆ ತುಳಸಿ, ಅಲ್ಲಿನ ವಾತಾವರಣ ನೋಡಿದ್ರೇನೆ ಗೊತ್ತಾಗುತ್ತೆ, ಮನೆಯವರ ನಡವಳಿಕೆ ಅದೇ ಎಲ್ಲದನ್ನು ತಿಳಿಸುತ್ತೆ. ಆ ಮನೆಯವ್ರಿಗೆ ಝಾನ್ಸಿ ಕಂಡ್ರೆ ಆಗೋದಿಲ್ಲ, ನಮ್ಮಪ್ಪ ಹೋದಾಗ ನಮ್ಮಪ್ಪನ ಮುಂದೆನೆ ಬೈತಾರೆ, ಅವಮಾನ ಮಾಡ್ತಾರೆ, ಆವಾಗ ನಮ್ಮಪ್ಪ ಸುಮ್ಮನೆ ಇರ್ತಾರಾ ಅಂತ ಹೇಳಿದ್ದಕ್ಕೆ ಪ್ರಣವ್ ಖಂಡಿತ ಸುಮ್ಮನೆ ಇರಲ್ಲ, ಅವಳನ್ನ ಈ ತರ ನಡೆಸ್ಕೊಂತ ಇದ್ದೀರಲ್ಲ ಅಂತ ರಾದ್ದಂತಾನೆ ಮಾಡ್ತಾರೆ. ಇದಕ್ಕೆ ತುಳಸಿ, ಅಷ್ಟೇ ಅಲ್ಲ, ನೀನಿಲ್ಲಿ ಇರೋದ್ ಬೇಡ ಅಂತ ಮೊಮ್ಮಗಳನ್ನ ವಾಪಸ್ ಕರ್ಕೊಂಡ್ ಬರ್ತಾರೆ. ಪ್ರಣವ್, ಹೌದು, ನಾವು ಹೇಳೋದನ್ನ ಕೇಳೋದಕ್ಕಿಂತ ತಾತನೇ ಅದನ್ನ ಡೈರೆಕ್ಟಾಗಿ ನೋಡಿದ್ರೆ ಅದ್ರ ಲೆವೆಲ್ಲೇ ಬೇರೆ ರೀತಿ ಇರುತ್ತೆ. ಎಷ್ಟೇ ಸಾಕ್ಷಿಗಳು ಕೊಟ್ಟು ನಂಬಿಸೋ ಪ್ರಯತ್ನ ಪಟ್ರು ನಮ್ಮಪ್ಪ ನಂಬದೇ ಇರೋರು ಡೈರೆಕ್ಟಾಗಿ ನೋಡಿದಾಗ, ಅಯ್ಯೋ ತುಳಸಿ, ನಾನು ನಿನ್ನನ್ನು ನಂಬಲೇ ಇಲ್ಲ, ನೀನು ಹೇಳಿದ್ದನ್ನು ನಾನು ಕೇಳಿಸ್ಕೊಳ್ಳೇ ಇಲ್ಲ, ನಾನಿವತ್ತು ಮೋಸ ಹೋಗ್ಬಿಟ್ಟೆ ಅಂತ ದುಃಖ ಪಡ್ತಾರೆ. ಏ ಪ್ರಣವ್, ನಾನು ಇಷ್ಟೆಲ್ಲ ಡ್ರಾಮಾ ಮಾಡಿ ನಮ್ಮಪ್ಪನ ಅಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ಒಂದು ಸಲ ನಮ್ಮಪ್ಪನಿಗೆ ನನ್ನ ಮೇಲಿರೋ ನಂಬಿಕೆ ಗಟ್ಟಿ ಆಯಿತು ಅಂತ ಅಂದರೆ ಆಮೇಲೆ ನಮ್ಮದೇ ಆಟ. ತುಳಸಿ ಹೇಳಿದ್ದಕ್ಕೆ ನಾಗಾರ್ಜುನ್ ಅವರು ಒಟ್ನೇಲಿ ಸಂಸಾರದ ಗುಟ್ಟನ್ನ ರಟ್ ಮಾಡಬೇಕು ಅಂತ ಹೊರಟಿದೀಯ, ಅದು ನೀನ್ ಅನ್ಕೊಂಡಾಗೆ ಗುಟ್ಟು ರಟ್ಟಾಗುತ್ತೋ ಅಥವಾ ಗುಟ್ಟು ಗುಟ್ಟಾಗೆ ಉಳಿಯುತ್ತೋ ಆ ದೇವ್ರಿಗೆ ಗೊತ್ತು. ನಾಗಾರ್ಜುನ್ ತುಳಸಿಗೆ ಕಿಂಡಲ್ ಮಾಡಿದ್ದಕ್ಕೆ ತುಳಸಿ ಕೋಪದಿಂದ, ನೀನು ನಾನು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಪಶಕುನದ ಮಾತಾಡ್ಬೇಡ Nagarjun, so keep quiet. Tulasi ನಾಗಾರ್ಜುನ್ಗೆ ಬೈದು, Pranav it's getting late, let's move ಅಂತ ಹೇಳ್ಬಿಟ್ಟು ಪ್ರಜ್ಞಾ ಅಂತ ಅಂದ್ಬಿಟ್ಟು ಪ್ರಜ್ಞಾ ಹತ್ರ ಗಿಫ್ಟ್ ಕೇಳ್ತಾಳೆ. ಪ್ರಜ್ಞಾ ಗಿಫ್ಟ್ ಕೊಟ್ಬಿಟ್ಟು ಆಲ್ the best mom ಅಂತ ಹೇಳ್ತಾಳೆ. ಎಲ್ರೂ ಅಲ್ಲಿಂದ ಹೊರಡ್ತಾರೆ. ಇಂದ ಝಾನ್ಸಿ ರಾಘು ಅಂತ ರಾಘು ಇರೋ ಕಡೆಗೆ ಬರ್ತಾಳೆ. ಆದರೆ ರಾಘು ಮಾತ್ರ ಮಾತಾಡಬೇಡಿ ಮೇಡಮ್ ನನ್ನ ಜೊತೆ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ರಾಘು ಅಂತ ಕೇಳಿದ್ದಕ್ಕೆ, ಇನ್ನೇನು ಮೇಡಮ್, ನಾನು ನಿಮ್ಮ ಕ್ಯಾರೆಕ್ಟರ್ನ ಉಳಿಸ್ಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ರೆ, ಆದರೆ ನೀವು ಪ್ರತಿ ಹೆಜ್ಜೆನಲ್ಲೂ ನನ್ನ ಕ್ಯಾರೆಕ್ಟರ್ನ ಅಸಾಸಿನೇಷನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾನೆ. ಝಾನ್ಸಿ, ಯಾಕೆ ರಾಘು ಈ ಥರ ಮಾತಾಡ್ತಾ ಇದೀಯಾ? ಗಂಡ ಹೆಂಡತಿ ಸೊಂಟನ ಮುಟ್ಟೋದು, ಅವನ್ನ ರೇಗ್ಸೋದು ಅಂತ ಅಂದರೆ ಅದು ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿರ್ತಾರನಾ ಅಂತ ಕೇಳಿದ್ದಕ್ಕೆ ರಾಘು, ಸುಮ್ಮನೆ ಇರ್ರಿ ಮೇಡಮ್, ನೀವು ಮುಂದೆ ಎಷ್ಟು ಮುಜುಗರ ಪಟ್ಟಿದ್ದೀನಿ ಗೊತ್ತಾ ನಾನು, ಸುಮ್ಮನೆ ಇರಿ ಮೇಡಮ್, ಇನ್ಮೇಲೆ ನಿಮ್ಮ ಸಹವಾಸ ನನಗೆ ಬೇಡ, ನನ್ನ ಜೊತೆ ನೀವು ಮಾತಾಡಬೇಡಿ, ನಿಮ್ಮ ಜೊತೆ ನಾನು ಮಾತಾಡಲ್ಲ ಅಂತ ರಾಘು ಹೇಳಿದ್ದಕ್ಕೆ, ಅಯ್ಯೋ ರಾಘು, ನಮ್ಮ ಸರಸ ಸಲ್ಲಾಪ ಎಲ್ಲ ಆಮೇಲೆ ಇಟ್ಕೊಳ್ಳೋಣ, ಇವಾಗ ನಾನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಕೇಳಿಸ್ಕೊ ಅಂತ ಝಾನ್ಸಿ ಹೇಳಿದ್ದಕ್ಕೆ, ಅಯ್ಯೋ ಮೇಡಮ್ ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬೇಡಿ, ಯಾವುದೇ ಹೊಸ ಟ್ರ್ಯಾಪ್ಗೂ ನಾನಂತೂ ಬಲಿಯಾಗೋದಿಲ್ಲ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅಂತ ಕೇಳ್ಕೊಂಡಿದ್ದಕ್ಕೆ, ಅಯ್ಯೋ ರಾಘು ಅದಲ್ಲ ನಾನು ಹೇಳೋ ಮಾತನ್ನು ಕೇಳು ಅಂದಿದ್ದಕ್ಕೆ, ಬೇಡಿ ಮೇಡಮ್ ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅಂತ ಕೈ ಮುಗಿತಾನೆ. ಆದ್ರೂ ಝಾನ್ಸಿ, ಅಯ್ಯೋ ರಾಘು ನಾನು ಯಾವುದೇ ಟ್ರ್ಯಾಪ್ನ ತಗೊಂಡು ಬಂದಿಲ್ಲ, ಇಲ್ಲಿ ತಾತ ಮನೆಗೆ ಬರ್ತಾ ಇದ್ದಾರಂತೆ ಅಂತ ಹೇಳ್ತಾಳೆ. ರಾಘು ತುಂಬಾನೇ ಗಾಬರಿಯಿಂದ, ಏನು ಹೇಳ್ತಾ ಇದ್ದೀರಾ ಮೇಡಮ್, ತಾತ ಯಾಕೆ ಇವಾಗ ಬರ್ತಾ ಇದ್ದಾರಂತೆ ಅಂತ ಕೇಳಿದ್ದಕ್ಕೆ ಝಾನ್ಸಿ, ಅಯ್ಯೋ ರಾಯ್ ಇವಾಗ ತಾನೇ ಫೋನ್ ಮಾಡಿ ಹೇಳ್ದ, ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ತಾತ ಅಲ್ಲಿಂದ ಹೊರಟಿದಾರಂತೆ ಅಂತ ಹೇಳಿದ್ದಕ್ಕೆ ರಾಘು, ಈ ವಿಷಯದಲ್ಲಿ ನಾನು ತಾನೇ ಏನು ಮಾಡೋಕ್ಕಾಗುತ್ತೆ ಸಾಧ್ಯ ಮೇಡಮ್ ಅಂತ ಹೇಳ್ತಾರೆ. ಅದಕ್ಕೆ ಝಾನ್ಸಿ, ಅಯ್ಯೋ ತಾತ ಇವಾಗ ನಾನಿಲ್ಲಿ ತುಂಬಾ ಖುಷಿಯಾಗಿದ್ದೀನಿ, ಮನೆಯವರೆಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅಂತ ಕನಸುಗಳನ್ನ ಕಟ್ಕೊಂಡಿದ್ದಾರೆ, ಆದರೆ ಅವ್ರು ಇಲ್ಲಿಗೆ ಬಂದಾಗ ಎಲ್ಲರೂ ನನ್ನ ಹತ್ರ ನಡ್ಕೊಳ್ಳೋ ರೀತಿ ನೋಡಿದ್ರೆ ಅವ್ರಿಗೇನಾಗುತ್ತೋ ಅಂತ ಭಯ ಆಗ್ತಾ ಇದೆ ರಾಘು ಅಂತ ಹೇಳ್ತಾಳೆ. ರಾಘು, ಹೌದು ಮೇಡಮ್, ನೀವು ಹೇಳ್ತಾ ಇರೋದೇನೋ ನನಗೆ ಅರ್ಥ ಆಗ್ತಾ ಇದೆ, ಆದರೆ ನಾನು ಏನು ಮಾಡಲಿ ಮೇಡಮ್, ಮನೆಯವ್ರ ವಿಷಯದಲ್ಲಿ ನಾನು ಏನು ಮಾತಾಡೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ರಾಘು, ನೀನೇ ಅವ್ರ ಹತ್ರ ಮಾತಾಡು ಪ್ಲೀಸ್, ಎಲ್ಲರೂ ತಾತ ಬಂದಾಗ ನನ್ನ ಜೊತೆ ನಗ್ನಗ್ತಾ ಮಾತಾಡಿದ್ರೆ ಅಷ್ಟೇ ಸಾಕು, ಅದಾದಮೇಲೆ ತಾತ ಖುಷಿಯಿಂದ ಹೊರಟೋಗ್ಬಿಡ್ತಾರೆ, ಅದಾದಮೇಲೆ ಅವ್ರಿಗೆ ಹೇಗೆ ಬೇಕು ಹಾಗಿರಲಿ, ಪ್ಲೀಸ್ ರಾಘು ಮಾತಾಡು ಅಂತ ಹೇಳಿದ್ಕೆ, ಸರಿ ಮೇಡಮ್ ಬನ್ನಿ ನಾನು ಮಾತಾಡ್ತೀನಿ, ಅದ್ರ ಜೊತೆಗೆ ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾರೆ. ಸರಿ ಬನ್ನಿ ಅಂದ್ಬಿಟ್ಟು ಝಾನ್ಸಿ ಮತ್ತು ರಾಘು ಇಬ್ರು ಹಾಲ್ ಕಡೆ ಬರ್ತಾರೆ. ತುಳಸಿ ನಾಟಕ ಪಟ್ಕೊಂಡು ಗಿಫ್ಟ್ನ ತೊಗೊಂಡು ಬಂದು, ರಾಯ್ ಇನ್ನೂ ಏನು ಆರಾಮಾಗಿ ನಿಂತಿದ್ದೀರಲ್ಲ ಮಾತಾಡಿಕೊಂಡು, ಟೈಮ್ ಆಯಿತು ಹೊರಡೋಣ ಬನ್ನಿ ಅಂತ ಕೇಳಿದ್ದಕ್ಕೆ ಸಂಪತ್ ಅವರು, ಇನ್ನೂ ಒಂದು 3 ನಿಮಿಷ ಕಳೆದ್ಬಿಡ್ಲಿ ಅಮ್ಮ, ರಾಹುಕಾಲ ಮುಗಿಯುತ್ತೆ, ಆಮೇಲೆ ಹೊರಟ್ಬಿಡೋಣ, ಕೂತ್ಕೊಳ್ಳಮ್ಮ ಅಂತ ಹೇಳ್ತಾರೆ. ತುಳಸಿ ಅಲ್ಲಿ ಸೋಫಾ ಮೇಲೆ ಹೋಗಿ ಕೂತ್ಕೊತಾಳೆ. ಅವರು ರಾಯ್ ಹತ್ರ, ನೀನೇನು ನಾವು ಬರ್ತಾ ಇದ್ದೀವಿ ಅಂತ ಝಾನ್ಸಿಗೆ ಫೋನ್ ಮಾಡಿಲ್ಲ ತಾನೇ ಅಂತ ಕೇಳಿದ್ದಕ್ಕೆ, ಇಲ್ಲ ಸರ್ ಫೋನ್ ಮಾಡಿಲ್ಲ, ನೀವು ಸರ್ಪ್ರೈಸ್ ಅಂತ ಹೇಳಿದ್ಮೇಲೂ ನಾನು ಹೇಗೆ ಸರ್ ಫೋನ್ ಮಾಡಲಿ ಅಂತ ಹೇಳ್ತಾನೆ. ಅದಕ್ಕೆ ಸಂಪತ್ ಅವರು, ಈ ಒಬ್ಬರು ಮನೆಗೆ ನಾವು ಹೇಳ್ದೇ ಹೋಗ್ತೀವಲ್ಲ, ಆವಾಗ ಅವ್ರ ಮುಖದಲ್ಲಿ ಮೂಡೋ ಭಾವನೆ ನ್ಯಾಚುರಲ್ ಆಗಿರುತ್ತೆ, ಅವ್ರ ಸಡಗರ ಅವ್ರ ಸಂಭ್ರಮ ಒಂಥರ ಚೆನ್ನಾಗಿರುತ್ತೆ. ಮುಂಚೆನೇ ಬರ್ತಾ ಇದ್ದೀವಿ ಅಂತ ಹೇಳಿಬಿಟ್ರೆ ಅವರು ರಿಹರ್ಸಲ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಎಷ್ಟು ನಗಬೇಕು, ಹೇಗೆ welcome ಮಾಡಬೇಕು ಅಂತ ಎಲ್ಲ ಅವ್ರು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ನಾವು ಸಡನ್ನಾಗಿ ಅವ್ರ ಮನೆಗೆ ಹೋಗ್ಬಿಟ್ರೆ ಅವರ ರಿಯಾಕ್ಷನ್ ಎಲ್ಲ ನ್ಯಾಚುರಲ್ ಆಗಿರುತ್ತೆ, ಅದನ್ನು ನೋಡೋದಕ್ಕೆ ಒಂದು ಖುಷಿ ಇರುತ್ತೆ. ರಾಯ್ ಮನಸ್ಸಲ್ಲೇನೆ ಅಯ್ಯೋ ಅದರಲ್ಲಿ ಖುಷಿ ಇರಲ್ಲ, ಅದು ಗುಟ್ಟು ರಟ್ಟಾಗುತ್ತೆ ಅಂತ ಮನಸ್ಸಲ್ಲೇನೆ ಹೇಳ್ಕೊತಾನೆ. ಅದ್ರ ಜೊತೆಗೆ ತುಳಸಿ, ಹೌದಪ್ಪ ಅವರು ನಮ್ಮ ಝಾನ್ಸಿನ ಹೇಗೆ ನೋಡ್ಕೊತಾ ಇದ್ದಾರೆ ಅಂತ ತಿಳ್ಕೊಬೇಕು ಅಂತ ಅಂದರೆ ಸಡನ್ ವಿಸಿಟೇ ಕೊಡಬೇಕು ಅಂತ ಹೇಳಿದ್ದಕ್ಕೆ ಸಂಪತ್ ಅವರು, ತುಳಸಿ ನಿನ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ನಮ್ಮ ರಾಘವೇಂದ್ರನ ಮನೆಯವರು ತುಂಬ ಸಂಸ್ಕಾರವಂತರು, ನಮ್ಮ ಝಾನ್ಸಿನ ತುಂಬ ಚೆನ್ನಾಗಿ ನೋಡ್ಕೊತಾರೆ, ಅವರಲ್ಲಿರೋ ಸಂಸ್ಕಾರ ಮನೋಭಾವ ಎಲ್ಲವೂ ತುಂಬಾ ಚೆನ್ನಾಗಿರುತ್ತೆ. ಅದು ನಮ್ಮ ಹತ್ರ ದುಡ್ಡಿರ್ಬೋದು ಅಷ್ಟೇ, ಆದರೆ ಅವರತ್ತ ಮನಸ್ಸಿನ ಶ್ರೀಮಂತಿಗೆ ನಮ್ಮಲ್ಲಿ ಇಲ್ಲ. ಸಂಸ್ಕಾರದ ಕೊರತೆ ನಮ್ಮ ಝಾನ್ಸಿಗಿತ್ತಲ್ಲ, ಅದನ್ನೆಲ್ಲ ನೀಗಿಸ್ತಾ ಇದ್ದಾರೆ ಅವರು. ಅಷ್ಟು ಒಳ್ಳೆ ಸಂಸ್ಕಾರನ ಅವಳಿಗೆ ಕಲಿಸ್ತಾ ಇದ್ದಾರೆ. ಇನ್ನು ನಮ್ಮ ರಾಘವೇಂದ್ರ ಇದ್ದಾನಲ್ಲ, ಅವನು ಎಷ್ಟು ಒಳ್ಳೆ ಹುಡುಗ ಗೊತ್ತಾ, ಅವರಿಬ್ಬರ ಮಧ್ಯದಲ್ಲಿ ಅದೆಷ್ಟು ಪ್ರೀತಿ ಇದೆ, ಅದೆಷ್ಟು ಕಾಳಜಿ ಇದೆ ಗೊತ್ತಾ. ಈ ರಾಯ್ ಇದ್ದಾನಲ್ಲ, ಈ ರಾಯ್ನ ಕೇಳಬೇಕಾದ್ರೆ ಒಂದಿನ ಕದ್ದು ಮುಚ್ಚಿ ಒಂದು ವಿಡಿಯೋ ಮಾಡ್ಕೊಬಂದು ನನಗೆ ತೋರಿಸ್ತಾ, ಆ ವಿಡಿಯೋ ನೋಡಿದ್ಮೇಲೇ ನನಗೆ ಗೊತ್ತಾಗಿದ್ದು ಇವ್ರ ಮಧ್ಯದಲ್ಲಿ ಇಷ್ಟೊಂದು ಪ್ರೀತಿ ಇದೆ, ಕಾಳಜಿ ಇದೆ ಅಂತ ಅಂದ್ಬಿಟ್ಟು. ಆದರೆ ನಮ್ಮ ರಾಯ್ನೇ ಕೇಳು, ಹೇಳು ರಾಯ್ ಅವ್ರು ಹೇಗಿದ್ದಾರೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ದಕ್ಕೆ ರಾಯ್, ಹೌದು ಮೇಡಮ್, ಅವರು ನಮ್ಮ ಮೇಡಮ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮ್ಮ ಮೇಡಮ್ನ ಅವರು ಟಾಪಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾನೆ. ತುಳಸಿ, ಸರಿ ಆಯಿತು, ನಾವು ಇವತ್ತು ಹೋಗ್ತಾ ಇದೀವಲ್ಲ, ಅದನ್ನು ನಾವು ಡೈರೆಕ್ಟಾಗಿ ನೋಡಿ ಕಣ್ ತುಂಬಿಸ್ಕೊಳ್ಳೋಣ, ಹೋಗೋಣವಾ? ಡ್ಯಾಡ್ ಈಗ 3 ನಿಮಿಷ ಆಯಿತು ಅಂತ ಕಾಣಿಸುತ್ತೆ, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ರೂ ಝಾನ್ಸಿ ಮನೆ ಕಡೆಗೆ ಹೊರಡ್ತಾರೆ. ಈ ಝಾನ್ಸಿ ಮತ್ತೆ ರಾಘು ಇಬ್ರು ಮನೆಯವ್ರ ಹತ್ರ ಎಲ್ಲ ಕನ್ವಿನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಲಿಗೆ ಬಂದು, ಅಜ್ಜಿ ಅದು ನಾವು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಅಂತ ಕೇಳಿದ್ದಕ್ಕೆ ಅಜ್ಜಿ ಏನು ಅಂತ ಕೇಳ್ತಾರೆ. ದೊಡ್ಡಪ್ಪ ಜೊತೆನಲ್ಲೇ ಕರ್ಕೊಂಡು ಬಂದಿದೀಯ ಅಂತ ಅಂದಮೇಲೆ ಜೊತೆನಲ್ಲೇ ಬಾಳ್ತೀನಿ ಅಂತ ಅಲ್ಲ ತಾನೇ? ರಾಘು ಅಯ್ಯಯ್ಯೋ ಇಲ್ಲ ದೊಡ್ಡಪ್ಪ ಅಂತ ಹೇಳಿದ್ದಕ್ಕೆ ಅಜ್ಜಿ ಮತ್ತೆ ಇನ್ನೇನು ವಿಷಯ ಅಂತ ಕೇಳ್ತಾರೆ. ಹಾಗೂ ಮೇಡಮ್ ನೀವೇ ಹೇಳಿ ಮೇಡಮ್ ಅಂತ ಹೇಳಿದ್ದಕ್ಕೆ ಝಾನ್ಸಿ, ನಾನು ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದು ಒಳ್ಳೆ ಸೊಸೆ ಅನ್ನಿಸ್ಕೊಳ್ಳೋದಕ್ಕೆ ಇನ್ನೂ ಕಾಲಾವಕಾಶಗಳು ನನಗೆ ಬೇಕು. ನಾನು ಅಕ್ಕಪಕ್ಕದವ್ರ ಮನೆಯವ್ರ ಹತ್ರ ಬೆಸ್ಟ್ ಸೊಸೆ ಅನ್ನಿಸ್ಕೊಳ್ಳೋದು ನನಗೆ ಮುಖ್ಯ ಅಲ್ಲ, ನಿಮ್ಮ ಹತ್ರ ನಾನು ಬೆಸ್ಟ್ ಸೊಸೆ ಅಂತ ಅನ್ನಿಸ್ಕೋಬೇಕು, ಹಾಗೆ ರಾಘುಗೆ ಒಳ್ಳೆ ಹೆಂಡತಿ ಅಂತ ನಾನು ಅನ್ನಿಸ್ಕೋಬೇಕು, ಅದಕ್ಕೆ ನನಗೆ ಅವಕಾಶಗಳು ಬೇಕು, ನಿನ್ನ ಟೈಮ್ ಬೇಕು, ಆದರೆ ನಾನು ಅನ್ನಿಸ್ಕೊಂಡೇ ಅನ್ನಿಸ್ಕೊತೀನಿ ಅಂತ ಹೇಳಿದ್ದಕ್ಕೆ ಪಲ್ಲವಿ, ನಿನ್ನ ಬಗ್ಗೆ ನೀನು ಗುಣಗಾನಗಳನ್ನ ಮಾಡೋದನ್ನ ಬಿಟ್ಟು ಏನು ವಿಷಯ ಅಂತ ಅಂದ್ಬಿಟ್ಟು ನೇರವಾಗಿ ಹೇಳು ಅಂತ ಕೇಳ್ತಾಳೆ. ಝಾನ್ಸಿ, ನನಗೆ ಇವಾಗ ನಿಮ್ಮ ಮನಸ್ಸನ್ನೆಲ್ಲ ಗೆಲ್ಲೋದಕ್ಕಿಂತ ಮುಂಚೆನೇ ನನಗೊಂದು ಅಗ್ನಿ ಪರೀಕ್ಷೆ ಶುರುವಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಅವರ ದೊಡ್ಡಪ್ಪ ಅಂದರೆ ರಾಘು ಅವ್ರ ದೊಡ್ಡಪ್ಪ, ನೀನು ಹಾಗೇನಾದರೂ ಬೆಂಕಿನಲ್ಲಿ ಬಿದ್ದು ಎದ್ದು ಬಂದು ಸತ್ಯನ ಪ್ರೂವ್ ಮಾಡಬೇಕು ಅಂತ ಇದ್ದರೆ ಬಿದ್ದುಬಿಡಮ್ಮ, ಯಾಕೆಂದರೆ ನೀನು ಎದ್ದು ಬರೋದಕ್ಕೆ ನೀನು ಸೀತೆನೂ ಅಲ್ಲ, ಇದು ತ್ರೇತಾಯುಗನೂ ಅಲ್ಲ ಹೇಳಿದ್ದಕ್ಕೆ ಝಾನ್ಸಿ, ಅಯ್ಯಯ್ಯೋ ಆ ಥರ ಅಲ್ಲ ಮಾವ, ನಾನಿವಾಗ ಒಂದು ಸಮಸ್ಯೆನಲ್ಲಿ ಸಿಗಾಕೋಬಿಟ್ಟಿದ್ದೀನಿ ಅಂತ ಹೇಳಿದ್ದಕ್ಕೆ ಪಲ್ಲವಿ, ನಿನ್ನ ಸಮಸ್ಯೆನ ನೀನೇ ಬಗೆಹರಿಸ್ಕೊ, ನೀನೇ ಒಂದು ದೊಡ್ಡ ಸಮಸ್ಯೆ ಆಗಿದೆಯಾ ನಮಗೆ, ಅದ್ರ ಮೇಲೆ ಇನ್ನೊಂದು ಸಮಸ್ಯೆ ಅಂತ ಹೇಳ್ತಾ ಇದೀಯಾ ಅಂತ ಅಂದಿದ್ದಕ್ಕೆ ಝಾನ್ಸಿ, ನಾನಿವಾಗ ಆ ಸಮಸ್ಯೆಯಿಂದ ಪಾರಾಗಬೇಕು ಅಂತ ಅಂದರೆ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ಝಾನ್ಸಿ ಕೇಳಿದ್ದಕ್ಕೆ ಅವ್ರ ಅತ್ತೆ, ಅದೇನು ನಿನಗೆ ಬೇಕಾಗಿರೋ ಸಹಾಯ, ನಾವೇನು ಮಾಡಬೇಕು ಅನ್ನೋದನ್ನು ಮುಂಚೆ ಹೇಳು ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಝಾನ್ಸಿ, ಅದು ನಮ್ಮ ತಾತ ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇಲ್ಲಿಗೆ ಬರ್ತಾ ಇದ್ದಾರೆ, ನನ್ನನ್ನು ತುಂಬ ರಾಯಲ್ ಆಗಿ ಬೆಳೆಸಿದ್ದಾರೆ, ಎಲ್ಲಿ ನನ್ನ ಮೊಮ್ಮಗಳು ನೆಲದ ಮೇಲೆ ಕಾಲಿಟ್ಬಿಟ್ರೆ ಅವಳು ಕಾಲು ಮಣ್ಣಾಗ್ಬಿಡುತ್ತೋ ಅನ್ನೋ ರೀತಿನಲ್ಲಿ ಬೆಳೆಸಿದ್ದಾರೆ. ಝಾನ್ಸಿ ಹೇಳಿದ್ದಕ್ಕೆ ಪಲ್ಲವಿ, ನಿನ್ನ ಕಂತೆ ಪುರಾಣ ನಮಗೆ ಬೇಕಾಗಿಲ್ಲ, ಅದೇನು ಹೇಳಬೇಕು ಅಂತ ಇದೆಯೋ ನೇರವಾಗಿ ಹೇಳು ಅಂತ ಹೇಳಿದ್ದಕ್ಕೆ ಝಾನ್ಸಿ, ನಮ್ಮ ತಾತ ಇಲ್ಲಿ ನಾನು ತುಂಬಾ ಖುಷಿಯಾಗಿದ್ದೀನಿ, ಎಲ್ಲರೂ ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದೀರಾ, ನಾನಿಲ್ಲಿ ಮಹಾರಾಣಿ ಥರ ಇದ್ದೀನಿ ಅಂತ ಅಂದ್ಕೊಂಡಿದ್ದಾರೆ, ತುಂಬಾ ಖುಷಿ ಖುಷಿಯಿಂದ ಇದ್ದೀನಿ ಅಂತ ತಾತ ಅಂದ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ನಮ್ಮ ತಾತ ಇವತ್ತು ಮನೆಗೆ ಬಂದಾಗ ಎಲ್ಲರೂ ನನ್ನ ಜೊತೆ ಪ್ರೀತಿಯಿಂದ ನಡ್ಕೊಳ್ಳಿ ಪ್ಲೀಸ್. ನನ್ನ ಮೇಲೆ ಎಷ್ಟೇ ಕೋಪ ದ್ವೇಷ ಇದ್ರೂ ಅವ್ರು ಬಂದು ಹೋದ್ಮೇಲೆ ಅದನ್ನೆಲ್ಲ ನನ್ನ ಮೇಲೆ ತೀರಿಸ್ಕೊಳ್ಳಿ. ಅಂದರೆ ನಮ್ಮ ತಾತನಿಗೆ ಬೇಜಾರಾಗೋದು ನನಗೆ ಇಷ್ಟ ಇಲ್ಲ. ನಾನು ಇಷ್ಟು ದಿನ ನೀವು ಹೇಳ್ದಾಗೆ ಮಾಡ್ಕೊಂಡು ಬಂದಿದ್ದೀನಿ, ಬೈ ಚಾನ್ಸ್ ನನಗೆ ಗೊತ್ತಿಲ್ಲ ಅಂದ್ರೂ ಅದನ್ನು ಕಷ್ಟಪಟ್ಟು ತಿಳ್ಕೊಂಡು ಅದನ್ನು ನಡೆಸ್ಕೊಂಡು ಬಂದಿದ್ದೀನಿ, ಇನ್ನು ಮುಂದೆನೂ ನಾನು ಹಾಗೇ ಇರ್ತೀನಿ. ದಯವಿಟ್ಟು ನಮ್ಮ ತಾತ ಬಂದಾಗ ಅವ್ರ ಮುಂದೆ ಪ್ರೀತಿಯಿಂದ ನನ್ನ ಜೊತೆ ನಡ್ಕೊತೀರಾ, ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ, ದಯವಿಟ್ಟು ನಮ್ಮ ತಾತನ ಮುಂದೆ ನನ್ನ ಜೊತೆ ಚೆನ್ನಾಗಿ ನಡ್ಕೊತೀರಾ ಅಂತ ಅಂದ್ಬಿಟ್ಟು ಝಾನ್ಸಿ ಕೈ ಮುಗಿದು ಬೇಡ್ಕೊತಾಳೆ. ನಾವೆಲ್ಲರೂ ನಿಮ್ಮ ತಾತ ಬಂದಾಗ ನಾಟಕ ಮಾಡಬೇಕಾ, ಅದೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಮಾವ ಹೇಳ್ತಾರೆ. ಅದಕ್ಕೆ ಪಲ್ಲವಿ, ನೋಡಪ್ಪ ಆಗೋದಿಲ್ಲ, ಆ ಥರ ನಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ, ಯಾಕೆ ಅಂತಂದರೆ ಅವಳು ಅಷ್ಟೊಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದಾಳೆ, ಅವಳು ಅಷ್ಟು ರಿಕ್ವೆಸ್ಟ್ ಮಾಡಿದ್ಮೇಲೂ ನಾವು ಆ ಥರ ನಡ್ಕೊಳ್ಳಲ್ಲ ಅಂತ ಹೇಳೋದಕ್ಕೆ ನಾವೇನು ಮನುಷ್ಯತ್ವ ಇಲ್ಲದೆ ಇರೋರಾ? ಇವನು ಮಾನವೀಯತೆ ಅಂತ ಇದೆ ಅಲ್ವಾ ದೊಡ್ಡಪ್ಪ ಅಂತ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಅಲ್ಲಮ್ಮ ಪಲ್ಲವಿ, ನೀನು ಅವಳೆಲ್ಲ ಮಾಡಿದ್ದನ್ನೆಲ್ಲ ಮರ್ತ್ಬಿಟ್ಯಾ ಅಂತ ಹೇಳಿದ್ದಕ್ಕೆ, ಹೌದು ದೊಡ್ಡಪ್ಪ, ಅವಳು ಮಾಡಿರ್ಬೋದು, ಆದರೆ ಅವ್ರ ತಾತ ಏನು ಮಾಡಿದ್ದಾರೆ, ಅವರೇನು ತಪ್ಪು ಮಾಡಿಲ್ಲ ಅಲ್ವಾ, ಆ ಹಿರಿ ಜೀವಕ್ಕೋಸ್ಕರ ನಾವು ಆ ಥರ ನಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ, ಇವಳು ತಪ್ಪು ಮಾಡಿದ್ರು ಅವರೇನು ತಪ್ಪು ಮಾಡಿಲ್ಲ ಅಲ್ವಾ, ಇವಳು ತಪ್ಪಿಗೋಸ್ಕರ ಅವರನ್ನ ದ್ವೇಷಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ಪಲ್ಲವಿ ಹೇಳ್ತಾಳೆ. ಅದಕ್ಕೆ Jhansi, thank you so much Pallavi, thank you, thank you so much ಅಂತ ತುಂಬಾ ಖುಷಿ ಪಡ್ತಾಳೆ. ಸ್ವಲ್ಪನಾದರೂ ಮಾನವೀಯತೆ ಅನ್ನೋದಿದೆ ಆಯಿತಾ, ಅಷ್ಟೊಂದೆಲ್ಲ ನಾವು ಕ್ರೂರಿಗಳಲ್ಲ, ನೀನು ಏನು ಹೆದರ್ಕೋಬೇಡ, ಹೋಗು, ನಿಮ್ಮ ತಾತ ಬಂದಾಗ ಅವ್ರ ಮುಂದೆ ನಿನ್ನ ಜೊತೆ ಪ್ರೀತಿಯಿಂದ ನಾವಿರ್ತೀವಿ ಅಂತ ಪಲ್ಲವಿ ಹೇಳಿದ್ದಕ್ಕೆ, ಅಯ್ಯೋ thank you so much Pallavi, ನಾನು ಅಷ್ಟರೊಳಗಡೆ ನಾನು ನೀರು ತುಂಬಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಝಾನ್ಸಿ ಎಲ್ಲರಿಗೂ ಹೇಳಿ ಹೊರಟೋಗ್ತಾಳೆ. ಅಲ್ಲಿಂದ ಎಲ್ಲರೂ ಆಶ್ಚರ್ಯ ಪಡ್ತಾ ಇರ್ತಾರೆ ಪಲ್ಲವಿ ಹೇಳಿದ್ದಕ್ಕೋಸ್ಕರ. ಝಾನ್ಸಿ ನೀರನ್ನ ತೊಗೊಂಡು ಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿ ನೀರನ್ನ ಹೊತ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರೊಳಗಡೆ ಆ ಕಡೆಯಿಂದ ಒಂದು ಕಾರ್ ಬಂದು ಹಾರನ್ ಮಾಡುತ್ತೆ. ತಿರುಗಿ ನೋಡ್ತಾಳೆ ಝಾನ್ಸಿ. ಆವಾಗ ಅದು ಝಾನ್ಸಿ ಆಗಿರುತ್ತೆ. ಅವ್ರ ತಾತನಿಗೆ ಆಶ್ಚರ್ಯ ಆಗಿ, ಅಯ್ಯ ನಮ್ಮ ಝಾನ್ಸಿ ಕಣೋ ಅಂತ ಅಂದ್ಬಿಟ್ಟು ಕೆಳಗಡೆ ಇಳಿದು ಬರ್ತಾರೆ. ಝಾನ್ಸಿ, ನೀನು ಇಷ್ಟೊಂದು ಬದಲಾವಣೆ ಆಗಿದೆಯಾ, ಇಷ್ಟೊಂದು, ಅಯ್ಯೋ ನನಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅವಳನ್ನು ತಪ್ಕೊಂಡು ಮುದ್ದು ಮಾಡ್ತಾರೆ. ಅವ್ರಿಗೆ ಹಳೇದೆಲ್ಲ ನೆನಪಾಗುತ್ತೆ, ಯಾವ ಥರ ಇದ್ಲು ಝಾನ್ಸಿ, ಇವಾಗ ಹೇಗಿದ್ದಾಳೆ ಅಂತ ಅಂದ್ಬಿಟ್ಟು ಅವ್ರಿಗೆ ನೆನಪಾಗುತ್ತೆ. ತುಂಬಾ ಖುಷಿ ಪಡ್ತಾರೆ. ಅದಕ್ಕೆ ಝಾನ್ಸಿ, ತಾತ ನೀವೇನಿಲ್ಲಿ ಅಂತ ಹೇಳಿದ್ದಕ್ಕೆ ನಾನೇ ನಮ್ಮ ನಿಮ್ಮ ತಾತ ನಾನೇನೆ ಅಂತ ಸಂಪತ್ ಅವ್ರು ಹೇಳಿ, ರಾಯ್ ನೋಡೋ ನಮ್ಮ ಝಾನ್ಸಿ ಹೇಗಿದ್ದಾಳೆ ಅಂತ ಅಂದ್ಬಿಟ್ಟು, ನೋಡೋ ನಮ್ಮ ಝಾನ್ಸಿ ಕಣೋ ಇವಳು ಅಂತ ಅಂದ್ಬಿಟ್ಟು ರಾಯ್ ಹತ್ರನೂ ಹೇಳ್ಕೊಂಡು ತುಂಬಾ ಖುಷಿ ಪಡ್ತಾರೆ. ಇಲ್ಲ ನಾನೇನಾದರೂ ಹೇಳಿದ್ರೆ ತಾತ ನೀವು ಹೇಳಿದ್ದು ಆಜ್ಞೆ ಥರ ಇತ್ತು ಅಂತ ಹೇಳ್ತಾ ಇದ್ಲು, ಆದರೆ ಇವಾಗ ಇಷ್ಟೊಂದು ಸಂಸ್ಕಾರ, ಇಷ್ಟೊಂದು ವಿನಯ, ನಿನ್ನ ನೋಡೋಕೆ ತುಂಬಾ ಖುಷಿ ಆಗ್ತಾ ಇದೆಯಮ್ಮ ನನಗೆ. ನೀನು ನನ್ನ ತಾಯಿ ಥರ ಅಂತ ಯಾವಾಗಲೂ ಹೇಳ್ತಾ ಇದ್ದೆ. ನನ್ನ ತಾಯಿ ಹೊಳೆಯಿಂದ ತಾಮ್ರದ ಬಿಂದಿಗೆನಲ್ಲಿ ನೀರು ತರ್ತಾ ಇದ್ರು, ಇವತ್ತು ನೀನು ಸ್ಟೀಲ್ ಬಿಂದಿಗೆನಲ್ಲಿ ರೋಡ್ನಲ್ಲಿ ನೀರು ತೊಗೊಂಡು ಬರ್ತಾ ಇದೆಯಾ, ಇನ್ನೇನಮ್ಮ ಬೇಕು ನನಗೆ? ಅಯ್ಯೋ ನೀನು ನನ್ನ ತಾಯಿ ಅಂತ ಹೇಳೋದ್ರಲ್ಲಿ ಆಶ್ಚರ್ಯ ಏನು ಇಲ್ಲಮ್ಮ ಅಂತ ರಾಯ್ ಹತ್ರ ಮತ್ತು ಝಾನ್ಸಿ ಹತ್ರ ಹೇಳ್ಕೊಂಡು ಸಂಪತ್ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ತಾತ ಚೆನ್ನಾಗಿದ್ದೀರಾ ಅಂತ ಕೇಳಿದ ತಕ್ಷಣ ಸಂಪತ್ ಅವರು, ಏ ಫಸ್ಟ್ ಕ್ಲಾಸ್ ಆಗಿದ್ದೀನಿ, ನನಗೇನಮ್ಮ ಆಗಿದೆ, ಇನ್ನೂ 15 ವರ್ಷ ವಯಸ್ಸು ಕಮ್ಮಿ ಆಯಿತು ನನಗೆ, ಇವಾಗ ನನಗೆ ಜೀವನದ ಆಸಕ್ತಿ ಜಾಸ್ತಿ ಆಯಿತು, ನಿನ್ನನ್ನು ನೋಡಿದ್ಮೇಲೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಮ್ಮ. ನೀನು ಆವಾಗ ಕಾರ್ನಲ್ಲಿ ಹೋಗ್ತಾ ಇರುವಾಗ ಯಾರೋ ಒಬ್ಬ ಹಿಂದೆ ಹಾರನ್ ಹೊಡೆದ ಅಂತ ಅನ್ನೋ ಕಾರಣಕ್ಕೋಸ್ಕರ ಅವನ್ನ ರೋಡ್ನಲ್ಲೇ ಅವನ ಕಾರ್ನ ಸುಟ್ಟು ಹಾಕಿದ್ದೆ. ಅಂಥವಳು ಇವತ್ತು ಕಾರು ಹಾರನ್ ಹೊಡೆದ್ರೆ ಸೈಡ್ಗೆ ಹೋಗಬೇಕು ಅನ್ನೋ ಪರಿಜ್ಞಾನ ಬಂದಿದೆಯಲ್ಲ, ಇದಕ್ಕಿನ್ನ ಸಂತೋಷ ಏನಮ್ಮ ಬೇಕು? ಇಂಥ ಬದಲಾವಣೆನ ನಾನು ನೋಡಬೇಕಾಗಿತ್ತು. ನಿನಗೆ ಸಂಸ್ಕಾರ ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೆ, ಆದರೆ ನಿನ್ನಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನೋಡು ತಾಳಿ ಅನ್ನೋದು ಎಷ್ಟೆಲ್ಲ ತಾಳ್ಮೆನ ಕಲಿಸ್ಬಿಡ್ತು ನಿನಗೆ ಅಂತ ಹೇಳಿದ್ದಕ್ಕೆ, ಹೌದು ತಾತ ನನಗೆ ನೆನಪಾಗ್ತಾ ಇದೆ, ಅದು ತಪ್ಪು ಅಂತ ನನಗೆ ಇವತ್ತು ಅರ್ಥ ಆಗ್ತಾ ಇದೆ ತಾತ ಅಂತ ಝಾನ್ಸಿ ಹೇಳ್ತಾಳೆ. ಸಂಪತ್ ಅವರು, ನೋಡ್ದ ರಾಯ್ ನನ್ನ ಮಗಳನ್ನ ಮಾತುಗಳನ್ನ, ಆದರೆ ನೀನು ಫೋನ್ ಮಾಡಿ ಹೇಳಿದ್ದಿದ್ರೆ ಇದನ್ನೆಲ್ಲ ನಾನು ಕೇಳೋಕ್ಕಾಗ್ತಾಯಿತ್ತಾ, ಇದನ್ನೆಲ್ಲ ನಾನು ನೋಡೋಕ್ಕಾಗ್ತಾ ಇತ್ತಾ? ನನ್ನ ಮಗಳು ರೋಡಿಗೆ ಬರ್ತಾ ಇದ್ಲಾ? ಇಲ್ಲ ತಾನೇ, ತಾತ ಬರ್ತಾರೆ ಅನ್ನೋ ಸಂಭ್ರಮದಲ್ಲಿ ಅದು ಮಾಡಬೇಕು ಇದು ಮಾಡಬೇಕು ಅಂತಲೇ ಓಡಾಡ್ತಾ ಇದ್ಲು, ಆದರೆ ಅವಳು ರೋಡಿಗೆ ಬರ್ತಾ ಇರಲಿಲ್ಲ. ನನಗೆ ಇಂಥ ಭಾಗ್ಯ ಸಿಗ್ತಾ ಇತ್ತಾ? ಎಷ್ಟು ಒಳ್ಳೆಯವಳಾಗಿದ್ದಾಳೆ ನೋಡು ನನ್ನ ಮಗಳು, ಎಷ್ಟು ಚೇಂಜ್ ಆಗಿದ್ದಾಳೆ ನೋಡು ನನ್ನ ಮೊಮ್ಮಗಳು, ಆಗ ನೀನು ಪರ್ಫೆಕ್ಟ್ ವುಮೆನ್ ಆಗಿದ್ದೀಯಮ್ಮ ಅಂತ ಝಾನ್ಸಿಗೆ ಸಂಪತ್ ಅವ್ರು ಹೇಳ್ತಾರೆ. ರಾಯ್, ಹೌದು ಸರ್, ನೀವು ಹೇಳಿದ್ದು 100% ನಿಜ. ಮನೆಯವರು ಎಷ್ಟೇನೆ ನೀನು ಕೆಲಸ ಮಾಡಬೇಡ, ನೀನ್ಯಾಕೆ ಕೆಲಸ ಮಾಡಬೇಕು ಅಂತ ಹೇಳಿದ್ರು ನಮ್ಮ ಮೇಡಮ್ ಇಲ್ಲ, ನಮ್ಮನೆ ಕೆಲಸ ಮಾಡೋದ್ರಲ್ಲಿ ತಪ್ಪೇನಿದೆ, ನಾನು ಕೆಲಸ ಮಾಡ್ತೀನಿ ಅಂತ ಕೆಲಸ ಮಾಡ್ತಾರೆ ಸರ್ ಅಂತ ಹೇಳಿದ್ದಕ್ಕೆ, ಹೌದಪ್ಪ ಕೆಲಸ ಮಾಡಬೇಕು, ಒಬ್ಬ ಗೃಹಿಣಿಯ ಕರ್ತವ್ಯ ಅದು. ಇವತ್ತು ನಾನು ನಿನ್ನನ್ನು ನೋಡಿ ತುಂಬಾ ಖುಷಿಯಾಗಿದ್ದೀನಿ, ನೀನು ನನಗೆ ಇಷ್ಟೆಲ್ಲ ಸರ್ಪ್ರೈಸ್ ಕೊಟ್ಟಿದ್ದೀಯಾ, ನನ್ನ ಇಷ್ಟೊಂದು ಖುಷಿ ಪಡಿಸಿದ್ದೀಯ ಅಂದಮೇಲೆ ನಾನು ನಿನಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಝಾನ್ಸಿಗೆ ಹೇಳ್ತಾರೆ. ಝಾನ್ಸಿ, ತಾತ ನೀವು ಬಂದಿರೋದೇ ನನಗೊಂದು ದೊಡ್ಡ ಸರ್ಪ್ರೈಸು, ಇದಕ್ಕಿನ್ನ ಸರ್ಪ್ರೈಸ್ ಇನ್ನೇನಿದೆ ತಾತ, ಇನ್ನೇನು ಬೇಕು ಅಂತ ಹೇಳಿದ್ದಕ್ಕೆ ಸಂಪತ್ ಅವರು, ಇರಮ್ಮ ಕೊಡ್ತೀನಿ ಇರು ಅಂತ ಅಂದ್ಬಿಟ್ಟು, ಬಮ್ಮ ಅಲ್ಯಾಕೆ ಕೂತಿದ್ದೀಯಾ, ಬಾ ಇಳ್ದು ಬಾ ಅಂತ ಹೇಳಿದ ತಕ್ಷಣ ತುಳಸಿ ಕಾರಿಂದ ಇಳಿತಾಳೆ. ಅದನ್ನು ನೋಡಿ ಝಾನ್ಸಿಗೆ ತುಂಬಾ ಕೋಪ ಬರುತ್ತೆ, ಇವಳ್ಯಾಕೆ ಇಲ್ಲಿ ಬಂದಿದ್ದಾಳೆ ಅಂತ ತುಂಬಾ ಗುರಾಯಿಸ್ಕೊಂಡು ತುಳಸಿನ ನೋಡಿಕೊಂಡು ತುಂಬಾ ಕೋಪ ಮಾಡ್ಕೊತಾಳೆ. ತುಳಸಿ ಕೆಳಗಿಳಿದು, ತುಳಸಿ ತುಳಸಿ ಮಗ ಇಬ್ಬರೂ ಕೆಳಗಿಳಿದು ಝಾನ್ಸಿ ಮುಂದೆ ಕಣ್ಮುಂದೆ ಬಂದು ನಿಂತ್ಕೊತಾರೆ. ಪಲ್ಲವಿ ಅವ್ರ ಹತ್ರ ಅವ್ರ ದೊಡ್ಡಪ್ಪ ಬಂದು, ನೀನು ಏನು ಮಾಡಬೇಕು ಅಂತ ಹೊರಟಿದೀಯ ಪಲ್ಲವಿ, ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಅನ್ಕೊತಾ ಇದ್ವಿ ಅವಳನ್ನ ಮನೆಯಿಂದ ಕಳಿಸೋದಕ್ಕೆ, ಆದರೆ ನೀನು ಎಲ್ಲವುದು ಹಾಳು ಮಾಡಿಬಿಟ್ಟಿಯಲ್ಲ, ನಾಟಕ ಮಾಡೋದಕ್ಕೆ ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ದಕ್ಕೆ ಪಲ್ಲವಿ, ನೀವು ತಿಳ್ಕೊಂಡಿರೋದೇ ತಪ್ಪು ದೊಡ್ಡಪ್ಪ, ಫಸ್ಟ್ ಆಫ್ ಆಲ್ ನಾವು ಅವ್ರ ಮುಂದೆ ನಾಟಕ ಮಾಡ್ತಾ ಇಲ್ಲ, ಈಗ ಮಾಡಿದ್ದು ನಾಟಕ ಅದು ಅಂತ ಹೇಳಿದ್ದಕ್ಕೆ ಅವ್ರ ದೊಡ್ಡಮ್ಮ, ಏನು ಹೇಳ್ತಾ ಇದೆಯಾ ಪಲ್ಲವಿ, ಸರಿಯಾಗಿ ಹೇಳು ಅಂತ ಅಂದಿದ್ದಕ್ಕೆ ದೊಡ್ಡಪ್ಪ, ಅವಳು ಹೇಳಿದ್ದಕ್ಕೆ ಒಪ್ಕೊಂಡಿಲ್ಲ ಅಂತ ಅಂದಿದ್ದಿದ್ರೆ ಅವಳು ಏನು ಮಾಡ್ತಾ ಇದ್ಲು ಅಂತ ಅವ್ರ ದೊಡ್ಡಪ್ಪನ ಕೇಳಿದ್ಕೆ ಅವ್ರ ದೊಡ್ಡಪ್ಪ, ಇನ್ನೇನು ಮಾಡ್ತಾ ಇದ್ಲು, ಇವ್ರು ಯಾಕೋ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ವಾಪಸ್ ಕಳಿಸ್ತಾ ಇದ್ಲು ಅಂತ ಹೇಳಿದ್ದಕ್ಕೆ ಪಲ್ಲವಿ, ಹಾಗಾದರೆ ನಮಗೇನು ಲಾಭ ಆಗ್ತಿತ್ತು ಅದರಿಂದ ಅಂತ ಕೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಹೌದಲ್ವಾ, ಈ ಆ್ಯಂಗಲಿಂದ ನಾನು ಯೋಚನೆನೇ ಮಾಡಿಲ್ವಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪಲ್ಲವಿ, ಈ ಆ್ಯಂಗಲಿಂದ ನಾನು ಯೋಚನೆ ಮಾಡಿನೇ ದೊಡ್ಡಪ್ಪ, ಅದಕ್ಕೆಲ್ಲ ನಾನು ಒಪ್ಕೊಂಡಿದ್ದು. ಇವಾಗ ಅವ್ರು ಬಂದಾಗ ಅವ್ರ ಮುಂದೆ ನಾವು ಡ್ರಾಮಾ ಮಾಡ್ತಾ ಇಲ್ಲ, ನಾವು ಹೇಗಿದ್ವಿ ಹಾಗೇನೇ ಇದ್ದರೆ ಅವ್ರ ತಾತನಿಗೆ ಅನಿಸುತ್ತೆ ನನ್ನ ಮಗಳು ಇಲ್ಲಿ, ನನ್ನ ಮೊಮ್ಮಗಳು ಇಲ್ಲಿ ಖುಷಿಯಾಗಿಲ್ಲ ಅಂತ. ಆವಾಗ ಅವಳನ್ನ ಅಲ್ಲಿಂದ ವಾಪಸ್ ಕರ್ಕೊಂಡು ಹೋಗೋ ಪ್ರಯತ್ನನ ಅವ್ರು ಮಾಡ್ತಾರೆ. ಇದು ನನ್ನ ಪ್ಲ್ಯಾನ್ ಅಂತ ಅಂದ್ಬಿಟ್ಟು ಪಲ್ಲವಿ ಅವ್ರ ದೊಡ್ಡಪ್ಪನ ಹತ್ರ ಹೇಳ್ತಾಳೆ. ದೊಡ್ಡಮ್ಮ, ಹಾಗಾದರೆ ಈಗ ಅವ್ರು ಬಂದಮೇಲೆ ಅವ್ರ ಮುಂದೆ ನಾವು ಡ್ರಾಮಾನ ಮಾಡ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಹೌದು ದೊಡ್ಡಮ್ಮ, ನೀವು ಹೇಳಿದ ಕರೆಕ್ಟು, ನಾವು ಅವ್ರ ಮುಂದೆ ಡ್ರಾಮಾ ಮಾಡ್ತಾ ಇಲ್ಲ ಅಂತ ಹೇಳೋದನ್ನ ಮೂರು ಜನ ಮಾತಾಡ್ಕೊಳ್ಳೋದನ್ನ ಸಂಗೀತ ಕೇಳಿಸ್ಕೊತಾ ಇರ್ತಾಳೆ. ಆದರೆ ಅವ್ರಿಗೆ ಅದು ಗೊತ್ತಿರಲ್ಲ. ಸಂಗೀತ ಕೇಳಿಸ್ಕೊಂಡು ಅವಳಿಗೆ ಗಾಬರಿ ಆಗುತ್ತೆ, ಏನಿದು ಇವ್ರು ಈ ಥರ ಪ್ಲಾನ್ ಮಾಡಿದ್ದಾರೆ ಅಂತ. ಇವತ್ತಿನ ಸಂಚಿಕೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.